ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಾಯಸನ ಮಾಡಿ ತಿಳಿಸೋಣ ಅಂತ. ಅದು ಸ್ಪೆಷಲ್ ಅನ್ನೋದಕ್ಕಿಂತ ಒಳ್ಳೆ ಹಳ್ಳಿ ಸೊಗಡಿನ ಪಾಯಸ ಅಂತ ಹೇಳ್ಬೋದು. ಹೌದು, ಇವತ್ತಿನ ಈ ವಿಡಿಯೋದಲ್ಲಿ ಇಟಕಿದಂಥ ಅವರೆಬೇಳೆ ಹಾಗೆ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿನ ಉಪಯೋಗಿಸಿ ಯಾವ ರೀತಿಯಾಗಿ ಸಿಹಿಯಾದ ಪಾಯಸ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಈ ಪಾಯಸದ ರುಚಿ ಅದ್ಭುತವಾಗಿರುತ್ತೆ. ಹಾಗೆ ಬನ್ನಿ, ಈ ರೀತಿಯಾದಂಥ ಪಾಯಸ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಅಂದದ ಮನೆ, ಚಂದದ ಮನೆ, ಆನಂದ ತುಂಬಿದ ಮನೆ, ಹೌದಲ್ವಾ? ಮನೆ ಹೊರಗಡೆ ಎಷ್ಟು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವೋ, ಮನೆ ಒಳಗಡೆನೂ ಅಷ್ಟೇ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವಿ. ಒಂದು ಹೆಣ್ಣಿಗೆ ಅಲಂಕಾರ ಮಾಡಿದಾಗ ಎಷ್ಟು ಲಕ್ಷಣವಾಗಿ, ಎಷ್ಟು ಸುಂದರವಾಗಿ ಕಾಣ್ತಾರೋ, ಅದೇ ರೀತಿಯಾಗಿ ಒಂದು ಮನೆಯ ಒಳಾಂಗಣನ ಇಂಟೀರಿಯರ್ ಡಿಸೈನ್ ಮೂಲಕ ಅಲಂಕಾರ ಮಾಡಿದಾಗ ಒಂದೊಂದು ಮೂಲೆಯಲ್ಲೂ ಅಂದ ಚಂದ ಎದ್ದು ಕಾಣುತ್ತೆ. ಖಂಡಿತ ಆ ರೀತಿಯಾದಂಥ ವಾತಾವರಣ ಇದ್ದಾಗ ಮನಸ್ಸು ಉಲ್ಲಾಸ ಆಗುತ್ತೆ, ಸಂತೋಷ ಆಗುತ್ತೆ. ಯಾವಾಗ ಸಂತೋಷ ಮನೆ ಮಾಡುತ್ತೆ, ಅಲ್ಲಿ ಆರೋಗ್ಯ ಮನೆ ಮಾಡುತ್ತೆ ಅಲ್ವಾ? ನೀವು ಸಹ ನಿಮ್ಮ ಮನೆಗೆ ಸುಂದರವಾದಂಥ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಂದ್ರೆ ಖಂಡಿತ ವಿಡಿಯೋ ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ RAV interior ಡಿಸೈನ್ಸ್ನ ಕಾಂಟ್ಯಾಕ್ಟ್ ಮಾಡಿ. ಈಗಿಲ್ಲಿ 1/4 ಕೆಜಿಯಷ್ಟು ಇದಕ್ಕಿದಂಥ ಅವರೆಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಸೈಜಲ್ಲಿ ಕಟ್ ಮಾಡಿದಂಥ ಅರ್ಧ ಕೆಜಿಯಷ್ಟು ಸಿಹಿ ಕುಂಬಳಕಾಯಿನೂ ಸಹ ಕುಕ್ಕರ್ಗೆ ಹಾಕಿ, ಇದಕ್ಕಿದಂಥ ಅವರೆಬೇಳೆ ಮತ್ತು ಕುಂಬಳಕಾಯಿನ ಬೇಯಿಸೋದಕ್ಕೋಸ್ಕರ 1 ಕಪ್ ಅಳತೆಯ ನೀರು, ಅಂದರೆ 250 mlನಷ್ಟು ನೀರನ್ನು ಹಾಕಿ ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ವಿಸಲ್ಲು ಕೂಗಿಸ್ಕೋಬೇಕಾಗತ್ತೆ. ಇವೆರಡು ಪದಾರ್ಥನೂ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಕುಕ್ಕರು ಒಂದು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ಪಾಯಸಕ್ಕೆ ಬೇಕಾದಂಥ ಸಿಹಿ ಅಂದರೆ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಈಗ ಬೆಲ್ಲನ ಕರಗಿಸೋದಕ್ಕೋಸ್ಕರ ಒಂದು ಪಾತ್ರೆಗೆ 1.5 ಕಪ್ಪಷ್ಟು ಬೆಲ್ಲನ ಹಾಕ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ಉಂಡೆ ಬೆಲ್ಲನ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ತಾವು ಬೇಕಿದ್ರೆ ಹಚ್ಚು ಬೆಲ್ಲನೂ ಸಹ ಬಳಸ್ಬೋದು. ಈಗ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲನ ಮೀಡಿಯಂ ಫ್ಲೇಮ್ನಲ್ಲಿ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಒಂದ್ಸತಿ ನೀರಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಬೇಗ ಕರಗುತ್ತೆ. ಬೆಲ್ಲನ ನಾವಿಲ್ಲಿ ಮೀಡಿಯಂ ಫ್ಲೇಮ್ನಲ್ಲಿ ಕರಗಿಸ್ತಾ ಇರ್ತಕ್ಕಂಥದ್ದು. ಬೆಲ್ಲ ಕರಗ್ತಕ್ಕಂಥ ಈ ಸಮಯದಲ್ಲಿ ಈಗ ಇಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಅಳತೆಯ ತೆಂಗಿನಕಾಯಿ ತುರಿನ ಹಾಕಿ, ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಗಸಗಸೆ, ಹಾಗೆ 2 ಏಲಕ್ಕಿ ಕಾಯಿಯ ಸಿಪ್ಪೆ ತೆಗೆದು ಒಳಗಡೆ ಇರ್ತಕ್ಕಂಥ ಬೀಜನ ಬಳಸ್ತಾ ಇರ್ತಕ್ಕಂಥದ್ದು. ರುಬ್ಬೋದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ತೆಂಗಿನಕಾಯಿ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ತೆಂಗಿನಕಾಯನ್ನು ಈ ಒಂದು ಹದಕ್ಕೆ ರುಬ್ಬಿ ಪೇಸ್ಟ್ ಮಾಡಿರ್ತಕ್ಕಂಥದ್ದು. ತೆಂಗಿನಕಾಯನ್ನು ರುಬ್ಬಿ ಪೇಸ್ಟ್ ಮಾಡಿದಂಥ ಈ ಸಮಯದಲ್ಲಿ ಬೆಲ್ಲನೂ ಸಹ ಕರಗಿರುತ್ತೆ. ನೋಡಿ, ಬೆಲ್ಲ ಕಂಪ್ಲೀಟಾಗಿ ಕರಗಿರ್ತಕ್ಕಂಥದ್ದು. ಬೆಲ್ಲದ ಪಾಕ ಅಲ್ಲ ಇದು, ಬೆಲ್ಲ ಕರಗಿದಂಥ ಬೆಲ್ಲದ ನೀರಿದು. ಈ ರೀತಿ ಬೆಲ್ಲನ ಕರಗಿಸಿ ಬೆಲ್ಲದ ಸಿಹಿ ನೀರನ್ನು ಸಿದ್ಧ ಮಾಡಿದಂಥ ಇವತ್ತಲ್ಲಿ ಕುಕ್ಕರು ಸಹ ತಣ್ಣಗಾಗಿರುತ್ತೆ. ಈಗಿಲ್ಲಿ ಕುಕ್ಕರು ಸಹ ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು.
ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕುಂಬಳಕಾಯಿ ಮತ್ತು ಇದಕ್ಕಿದ್ದಂಥ ಅವರೇ ಬೇಳೆ ಬಹಳ ಚೆನ್ನಾಗಿ ಬೆಂದಿರತಕ್ಕಂಥದ್ದು. ಈಗ ಚೆನ್ನಾಗಿ ಬೆಂದಿರತಕ್ಕಂಥ ಇದಕ್ಕಿದ್ದ ಅವರೇ ಬೇಳೆ ಮತ್ತು ಸಿಹಿ ಕುಂಬಳನ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಲೈಟಾಗಿ ಮ್ಯಾಶ್ ಮಾಡ್ಕೋಬೇಕಾಗತ್ತೆ, ಅಂದರೆ ಮಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದಕ್ಕಿದ್ದ ಅವರೇ ಬೇಳೆ ಹಾಗೆ ಸಿಹಿ ಕುಂಬಳಗೆ ಸಿಹಿ ಬಿದ್ದ ತಕ್ಷಣ ನಿಮಗೆ ರುಚಿ ಭಾಳ ಚೆನ್ನಾಗಿ ಸಿಗುತ್ತೆ. ಆಗ ಈ ಕುಂಬಳಕಾಯಿ ಮತ್ತಷ್ಟು ಸಿಹಿ ಆಗುತ್ತೆ. ಪಾಯಸ ತಿಂತೀವೋ ಕುಡಿತೀವೋ ಅಂತಕ್ಕಂಥ ಅನುಭವ ನಿಮಗಾಗತ್ತೆ. ಈ ರೀತಿಯಾಗಿ ಲೈಟಾಗಿ ಇದನ್ನೆಲ್ಲ ಮ್ಯಾಶ್ ಮಾಡಿದ ನಂತರ ಬೆಲ್ಲನ ಕರಗಿಸಿದಂಥ ಬೆಲ್ಲದ ಸಿಹಿ ನೀರನ್ನು ಹಾಕೋಣ. ಈ ರೀತಿ ಒಂದು ಜಾಲರಿಂದ ಫಿಲ್ಟರ್ ಮಾಡಿ ಬೆಲ್ಲದ ನೀರನ್ನ ಹಾಕ್ಕೋಬೇಕು. ಹಾಗೆ ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಬಿ ಸಿದ್ಧ ಮಾಡಿದಂಥ ತೆಂಗಿನಕಾಯಿ ಪೇಸ್ಟನ್ನು ಸಹ ಹಾಕಿ, ಈಗ ಬೆಲ್ಲದ ನೀರು ಹಾಗೆ ರುಬ್ಬಿದಂಥ ತೆಂಗಿನಕಾಯಿ ಪೇಸ್ಟು ಸಹ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಿದಾಗ ಏನಾಗುತ್ತೆ ಅಂದರೆ ಇದಕ್ಕಿದ್ದ ಅವರೇ ಬೇಳೆಗಾಗ್ಬೋದು ಅಥವಾ ಕುಂಬಳಕಾಯಿಗಾಗ್ಬೋದು ಚೆನ್ನಾಗಿ ಸಿಹಿ ಹೊಂದ್ಕೊಳ್ಳುತ್ತೆ. ಈಗ 5 ನಿಮಿಷ ಚೆನ್ನಾಗಿ ಬಿಸಿಯಾಗಿ ಕುದ್ದಿರ್ತಕ್ಕಂಥದ್ದು, ಹಾಗೆ ಪಾಯಸನೂ ಸಹ ಸಿಹಿಯಾಗಿ ಒಳ್ಳೆ ಅರೋಮಭರಿತವಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ನೋಡ್ಕೊಂಡ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಬೋದು. ಈಗ ಈ ಪಾಯಸದ ರುಚಿ ಮತ್ತಷ್ಟು ಹೆಚ್ಚು ಮಾಡೋದಕ್ಕೋಸ್ಕರ ಕೆಲವೊಂದು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಬಳಸ್ತೇವೆ. ಈಗ ಇಲ್ಲೊಂದು ಚಿಕ್ಕ ಕಡಾಯಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಕಡಾಯಿಗೆ ಸರಿಸುಮಾರು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನ ಬಿಸಿ ಮಾಡ್ಕೊಳ್ಳೋಣ. ತುಪ್ಪ ತಮ್ಮ ಇಚ್ಛಾನುಸಾರ ಬಳಸ್ಬೋದು. ಈಗಿಲ್ಲಿ ಬಿಸಿಯಾಗಿ ತುಪ್ಪ ಕರಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ 10ರಿಂದ 15 ಗೋಡಂಬಿನ ಹಾಕಿ, ಜೊತೆಗೆ 10 ಬಾದಾಮಿನ ಮಧ್ಯಕ್ಕೆ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ 10 ಪಿಸ್ತಾನೂ ಹಾಕಿ 1 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ಇದೆಲ್ಲ ಕ್ರಿಸ್ಪಿಯಾಗಿರುತ್ತೆ. ತುಪ್ಪದಲ್ಲಿ ಹುರಿದಾದ ನಂತರ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ ಮತ್ತು ತಿನ್ನೋದಕ್ಕೆ ರುಚಿ ಬಹಳ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲ, ನೀವು ತಯಾರು ಮಾಡ್ತಕ್ಕಂಥ ಪಾಯಸ ರುಚಿನಲ್ಲಿ ರಿಚ್ ಆಗಿರುತ್ತೆ. ಈಗಿಲ್ಲಿ 1 ನಿಮಿಷಗಳ ಕಾಲ ಇದನ್ನೆಲ್ಲ ತುಪ್ಪದಲ್ಲಿ ಹುರಿದಾಯಿತು. ಬನ್ನಿ ಈಗ ಇದನ್ನು ಪಾಯಸಕ್ಕೆ ಹಾಕೊಳ್ಳೋಣ. ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಪಾಯಸಕ್ಕೆ ಹಾಕಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಪಾಯಸ ಕಂಪ್ಲೀಟಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ಬಿಸಿನಲ್ಲೇ ಪಾಯಸ ಕುಡಿತಾ ಇದ್ದರೆ ಅಮೃತಕ್ಕಿಂತ ಹೆಚ್ಚಾದ ರುಚಿನ ನೀವು ಖಂಡಿತ ಪಡಿಬೋದು ವೀಕ್ಷಕರೇ. ಒಮ್ಮೆ ನೀವು ಸಹ ಈ ರೀತಿಯಾದಂಥ ಪಾಯಸನ ಮಾಡಿ ನೋಡಿ, ಇದರ ಸವಿಯಾದ ರುಚಿ ಏನು ಅಂತ ನಿಮಗೂ ತಿಳಿಯುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಇದಕ್ಕಿದ ಅವರೇ ಬೇಳೆ ಹಾಗೆ ಸಿಹಿ ಕುಂಬಳಕಾಯಿಯ ಪಾಯಸ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.